ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ರಂಜು. ತುಂಬ ಪ್ರೋಟೀನ್ ಭರಿತವಾದ, ತುಂಬ ಕಡಿಮೆ ಸಮಯದಲ್ಲಿ ರೆಡಿಯಾಗುವಂತಹ ಬ್ರೇಕ್ಫಾಸ್ಟ್ ಬಿಸಿಬೇಳೆಬಾತ್ ತುಂಬ ರುಚಿಯಾಗಿ ರುಚಿಯಾಗಿರುತ್ತೆ, ತುಂಬ ಆರೋಗ್ಯಕರವಾದ ಒಂದು ಬ್ರೇಕ್ಫಾಸ್ಟ್. ಬನ್ನಿ ಹಾಗಾದರೆ ಮಾಡೋದು ನೋಡೋಣ. ಕುಕ್ಕರ್ಗೆ ನಾನು ತೊಗರಿಬೇಳೆ ಸೇರಿಸ್ತಾ ಇದ್ದೀನಿ. ಒಂದು ಗ್ಲಾಸ್ ಅಳತೆಯಿಂದ ನಾನು ಒಂದು ಗ್ಲಾಸ್ ತೊಗರಿಬೇಳೆನ ತೊಗೊಂಡಿದ್ದೀನಿ. ಇದನ್ನು ಒಂದು ಎರಡು ಬಾರಿಯಿಂದ ಇದನ್ನು ಚೆನ್ನಾಗಿ ತೊಳ್ಕೊಂಬರೋಣ. ಎರಡು ಬಾರಿ ತೊಳೆದ ನಂತರ ಇಲ್ಲಿ ನಾನು ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ನೀರಿಲ್ಲಿ ನಾನು ತೊಗರಿಬೇಳೆ ಮೇಲಿನ ಎರಡು ಇಂಚಷ್ಟು ನೀರು ಹಾಕಿದ್ದೀನಿ. ಸದ್ಯಕ್ಕಿಷ್ಟು ಹಾಕಿದ್ದೀನಿ, ಬೇಕಾದರೆ ನಾವು ಮತ್ತೆ ನೀರು ಸೇರಿಸ್ಕೋಬೋದು. ಇವಾಗ ಗ್ಯಾಸ್ ಆನ್ ಮಾಡಿ ಕುಕ್ಕರ್ನ ಗ್ಯಾಸ್ ಮೇಲಿಟ್ಟು ಕ್ಯಾರೆಟು ಒಂದು ಬೌಲ್, ಎರಡು ಆಲೂಗೆಡ್ಡೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಬೀನ್ಸು ಸ್ವಲ್ಪ, ಇವಾಗ ಸ್ವಲ್ಪ ಬಟಾಣಿ ಸೇರಿಸ್ತಾ ಇದ್ದೀನಿ. ಬಟಾಣಿ ಹಸಿ ಬಟಾಣಿನೇ ತೊಗೊಂಡಿದ್ದೀನಿ ನಾನಿಲ್ಲಿ. ನೆಕ್ಸ್ಟ್ ಇವಾಗಲೇ ನಾನು ಸ್ವಲ್ಪ ಕರಿಬೇವು ಸೇರಿಸ್ತಾ ಇದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇವಾಗಲೇ ನಾವು ಕರಿಬೇವು ಎಲೆಗಳನ್ನು ಹಾಕಬೇಕು. ಎಲ್ಲ ವೆಜಿಟೇಬಲ್ಸ್ನು ಸೇರಿಸಿದ್ದಾಯಿತು. ಇವಾಗ ನಾನು ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಬಂದು ಎರಡು ಈರುಳ್ಳಿ ಮತ್ತು ಎರಡು ಟೊಮೊಟೊ ಸೇರಿಸ್ತಾ ಇದ್ದೀನಿ. ಟೊಮೊಟೊ ಬಂದು ಇಲ್ಲಿ ನಾನು ಮೂರು ಟೊಮೊಟೊನ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಇವಾಗೆಲ್ಲ ಒಂದು ಸಲ ಎಲ್ಲ ಫುಲ್ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ರುಚಿಗೆ ಉಪ್ಪು ಹಾಕಿ ಇದನ್ನು ಸ್ವಲ್ಪ ಕುದಿಯೋದಕ್ಕೆ ಬಿಡೋಣ. ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಯೋದಕ್ಕೆ ಬಿಡೋಣ. ಇನ್ನೇನು ನೀರು ಕುದೀತಾ ಇದೆ ಅನ್ನೋ ಅಷ್ಟರಲ್ಲಿ ನೆನೆಸಿ ಇಟ್ಕೊಂಡಿರುವಂತಹ ಅಕ್ಕಿನ ಅದನ್ನು ಇದರೊಳಗೆ ಸೇರಿಸ್ಕೊಂಡ್ಬಿಡೋಣ. ಕುದೀತಾ ಇರುವಾಗ ಸೇರಿಸ್ಕೊಬೇಕು. ಇವಾಗ ಸೇರಿಸಿದ್ದಾಯಿತು ನೋಡಿ ಫ್ರೆಂಡ್. ಹತ್ತು ಹದಿನೈದು ನಿಮಿಷ ನೆನೆಸಿಟ್ಟಿರುವಂತಹ ಅಕ್ಕಿನ ಸೇರಿಸಿರೋದು. ನಾನು ಅಕ್ಕಿ ಬಂದು ತೊಗರಿಬೇಳೆ ಒಂದು ಗ್ಲಾಸ್ ತೊಗೊಂಡಿದ್ದೀನಿ, ಅದೇ ಗ್ಲಾಸಲ್ಲಿ ಅಕ್ಕಿ ಕೂಡ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ನಾನು ಒಂದು ಕಪ್ ಅಕ್ಕಿ ಸಾಕಿದ್ದೀನಿ, ಸಾಕಾಗುತ್ತೆ ನನಗೆ. ಇವಾಗ ಎಲ್ಲ ತರಕಾರಿ ಎಲ್ಲ ಸೇರಿಸಾಯಿತು. ಕುಕ್ಕರ್ ಕ್ಯಾಪ್ ಹಾಕೋಕ್ಕಿಂತ ಮುಂಚೆ ನಾವು ಇನ್ನೊಂದು ಪದಾರ್ಥನ ಸೇರಿಸ್ಬೇಕು, ಅದು ಬಿಸಿಬೇಳೆಬಾತ್ ಪೌಡರ್. ಬಿಸಿಬೇಳೆಬಾತ್ ಪೌಡರಲ್ಲಿ ನಾನು ಮೂರು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಮೂರು ಟೇಬಲ್ ಸ್ಪೂನ್ ಬಿಸಿಬೇಳೆಬಾತಿಗೆ ನಾನು ಒಂದು ಸ್ಪೂನ್ ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ. ಸಾಂಬಾರು ಪೌಡರ್ ಅಂದರೆ ನಾವು ನಾರ್ಮಲಾಗಿ ತ ಸಾಂಬಾರು ಮಾಡ್ತೀವಲ್ಲ, ಅದೇ ಸಾಂಬಾರು ಪೌಡರ್. ಇವಾಗ ಗಂಟಿಲ್ಲದೆ ಇರೋ ಥರ ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪನೂ ಕೂಡ ಗಂಟಿರಬಾರ್ದು ಅದರಲ್ಲಿ, ಸ್ವಲ್ಪನೂ ಕೂಡ ಗಂಟಿರಬಾರ್ದು ನೋಡಿ. ಈ ರೀತಿ ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾವು ಕುದೀತಾ ಇರುವಂತಹ ಬಿಸಿಬೇಳೆಬಾತ್ಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕರೆಕ್ಟಾಗಿ ಇವಾಗ ರೆಡಿಯಾಗಿದೆ. ಇದು ಕೂಡ ನಿಧಾನವಾಗಿ ಕ ಬೇಯೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಆಲ್ರೆಡಿ ಮಿಕ್ಸ್ ಮಾಡಿರುವಂತಹ ಬಿಸಿಬೇಳೆಬಾತ್ನ ಪೌಡರ್ನ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ ಸೇರಿಸ್ಬಿಟ್ಟು. ಬಿಸಿಬೇಳೆಬಾತ್ ಪೌಡರ್ ಯಾವುದು ಅಂತ ಕೇಳೋದಾದರೆ ನಾನಿಲ್ಲಿ M T R bisibelebath powder ತೊಗೊಂಡಿದ್ದೀನಿ. ಚೆನ್ನಾಗಿರುತ್ತೆ ಬಿಸಿಬೇಳೆಬಾತ್ ಪೌಡರು. ಒಂದು ಮೂರು ಸ್ಪೂನಷ್ಟು ಹಾಕಿದರೆ ಸಾಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಕ್ಯಾಪ್ ಹಾಕ್ತಾಯಿದ್ದೀನಿ. ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಟೂ ಸ್ಪೂನು ಆಯಿಲ್ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ.
ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಇದಕ್ಕೆ. ಇವಾಗ ಒಂದು ನಾಲ್ಕು ಚಜ್ಜಿ ಹಾಕಿರೋ ಅಂಥದ್ದು, ಮತ್ತು ಒಂದು ಮೂರು ಮೆಣಸಿನ್ಕಾಯಿ, ಮತ್ತು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೇನೆ. ಕರಿಬೇವು ಸ್ಮೆಲ್ ಆವಾಗಲೇ ಆಲ್ರೆಡಿ ಹಾಕಿದ್ವಿ, ಬಟ್ ಈಗ ಒಂದು ಸ್ವಲ್ಪ ಒಗ್ಗರಣೆಗೆ ಬೇಕು ಅಂತ ಹೇಳ್ಬಿಟ್ಟು ಕರಿಬೇವು ಹಾಕ್ತಾಯಿದ್ದೀನಿ ಅಷ್ಟೇ. ಸ್ವಲ್ಪ ಇದು ಬಿಸಿ ಆದಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ನಾವು ಇದಕ್ಕೆ ಹಿಂಗೆ ಸೇರಿಸ್ಕೊಬೇಕು. ಸ್ವಲ್ಪ ಇದೆಲ್ಲ ರೋಸ್ಟ್ ಆದಮೇಲೆ ಚೆನ್ನಾಗಿ ಫ್ರೈ ಆಗಬೇಕು ಇದು ಎಣ್ಣೆಯಲ್ಲಿ. ಇದು ಫ್ರೈ ಆದ ನಂತರ ಎರಡೇ ಎರಡು ಎರಡೇ ಎರಡು ಚಿಟಕಿ ಹಿಂಗೆ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಗ್ಯಾಸ್ ಆಫ್ ಮಾಡಿಕೊಂಡೇ ಹಾಕಬೇಕು. ಚೆನ್ನಾಗಿ ಫ್ರೈ ಆಗಬೇಕು ಇದು. ಚೆನ್ನಾಗಿ ಫ್ರೈ ಆದ ತಕ್ಷಣ ಇದು ಗ್ಯಾಸ್ ಆಫ್ ಮಾಡ್ಕೊಂಡೇ ಫ್ರೈ ಮಾಡ್ಕೊಬೇಕು, ಸ್ವಲ್ಪ ಅದು ಬಿಸಿ ಇರುವಾಗಲೇ. ಈಗ ಇದು ಫ್ರೈ ಆದ ನಂತರ ರೆಡಿಯಾಗಿರುವಂತಹ ಬಿಸಿಬೇಳೆ ಬಾತ್ಗೆ ಇದು ನೋಡಿ, ಬಿಸಿಬೇಳೆ ಬಾತ್ ಹೇಗಿದೆ, ಎಲ್ಲ ಫುಲ್ ಕರೆಕ್ಟಾಗಿದೆ. ಸ್ವಲ್ಪ ನೀರು ಕಡಿಮೆ ಇದೆ, ನಾನು ಸ್ವಲ್ಪ ಬಿಸಿನೀರು ಆ್ಯಡ್ ಮಾಡ್ಕೊಳ್ತೀನಿ. ಇದು ರೆಡಿಯಾಗಿರುವಂಥ ಬಿಸಿಬೇಳೆ ಬಾತಿಗೆ ನಾವು ಒಗ್ಗರಣೆನ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಒಗ್ಗರಣೆ ಇದೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ ಫುಲ್ಲು. ಮಿಕ್ಸ್ ಮಾಡ್ಕೊಂಡ ನಂತರ ನೋಡಿ, ಎಲ್ಲ ಫುಲ್ ಚೆನ್ನಾಗಿ ಫುಲ್ ಎಲ್ಲ ಮಿಕ್ಸ್ ಆಗಬೇಕು ಅದರಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡ್ತು ಅಂತಂದರೆ ಸೂಪರಾಗಿ ಬಿಸಿಬೇಳೆಬಾತ್ ರೆಡಿಯಾಗುತ್ತೆ. ನಾವು ಬೆಳಗಿನ ತಿಂಡಿಗೆ ಇನ್ಸ್ಟೆಂಟಾಗಿ ಬಿಸಿಬೇಳೆಬಾತನ್ನ ಮಾಡ್ಕೊಬೋದು. ಫೈನಲ್ಲಾಗಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದರೊಳಗಡೆ ಎಲ್ಲ ಫುಲ್ ಬಿಸಿಬೇಳೆ ಬಾತ್ ಒಳಗಡೆ ಎಲ್ಲ ಮಿಕ್ಸ್ ಆಗೋ ಥರ ಫುಲ್ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಟೈಮಲ್ಲಿ ಏನಾದರೂ ಬೇಕಂದರೆ ನೀರನ್ನ ಸೇರಿಸ್ಕೊಬೋದು ನೀವು. ನೀರನ್ನ ಸೇರಿಸ್ಕೊಳ್ಳೋದ್ರಿಂದ ಅದು ಗಟ್ಟಿ ಇರೋದ್ರಿಂದೆಲ್ಲ ತೆಳ್ಳಗಾಗುತ್ತೆ. ಒಂದು ಕುದಿ ಬೇಯಿಸ್ಕೊಬೇಕು ನೀರನ್ನ ಸೇರಿಸ್ಕೊಂಡ್ಬಿಟ್ಟು. ನಾನು ಸ್ವಲ್ಪ ನೀರು ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು ನೀರು ಹಾಕಿದ್ದೆ ನೋಡಿ. ಇವಾಗ ಒಂದು ಕುದಿ ಬೇಯಿಸ್ತಾ ಇದ್ದೇನೆ. ವಯಸ್ಸಾದವರು, ಮಕ್ಕಳು ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ರುಚಿಯಾಗೂ ಕೂಡ ಇರುತ್ತೆ. ನೀವು.